ಡೊಳ್ಳಿನ ಪದಗಳನ್ನೇ ನಡೀಲಿ ತಿಳಿದುಕೊಂಡು ಎರಡು ಮೇಳಗಳನ್ನು ಕೂಡಿಸಿದ ನನ್ನ ಆತ್ಮೀಯ ಬಂಧುಗಳೇ, ಇವು ಎರಡೂ ಮೇಳಿನ ಕಾರ್ಯಕ್ರಮ ಹೆಂಗ ನಡೆದವ ಅಂತಕ್ಕಂಥದ್ದು ಈಗಾಗಲೇ ನಿಮ್ಗೆ ಗೊತ್ತಿರ್ತಕ್ಕಂಥ ಮಾತೈತಿ.
ಕೂಡ್ಸ್ಯಾರಲ್ರಿ. ಹೌದು ಹೌದು.
ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ನಾನು.
ಏನ್ರಿಪ್ಪ ಮಾತಾ?
ಏನಂತ ಕೇಳಿದ್ರ,
ಹ್ಮ್
ಗಂಡ ಹೆಂಡತಿ ಇಬ್ರು ಗಂಡಸ ಮಕ್ಕಳು ಹುಟ್ಟಿ ಬಂದಿದ್ರು.
ಇಬ್ರೇ ರೀ.
ಇಬ್ರು.
ಹ್ಮ್
ಆ ಮಕ್ಕಳು ಹುಟ್ಟಿದ ಕೂಡಲೇ ತಾಯಿ ತಂದೆ ಇಬ್ರು ತೀರ್ಕೊಂಡ್ರು.
ಹೌದು ಹೌದು.
ತೀರ್ಕೊಂಡ್ರು.
ಹಾ
ಆ ದೊಡ್ಡ ಹುಡುಗಗೆ ಹತ್ತು ವರ್ಷ ವಯಸ್ಸಿತ್ತು, ಸಣ್ಣವನಿಗೆ ಎರಡು ವರ್ಷ ವಯಸ್ಸಿತ್ತು.
ಇತ್ತು.
ತಮ್ಮ ತಗೊಂಡ ಅಣ್ಣ ತಿರುಗಾಡಕತ್ತ, ಯಾರು ಕರೆದು ಒಂದ್ ಚರಿಗೆ ನೀರು ಕೊಡ್ಲಿಲ್ಲ.
ಹೌದು, ಪರದೇಶಿ ಮಕ್ಕಳು.
ಪರದೇಶಿ ಮಕ್ಕಳಿದ್ದು, ಬಡತನ ಪರಿಸ್ಥಿತಿ ಇತ್ತು, ಊಟದ ಕೊರತೆ ಬರ್ಲಕತ್ತ ಮಕ್ಕಳಿಗೆ.
ಹಾ ಇತ್ತು. ಹೌದಪ್ಪ ಹೌದು.
ಆ ಊಟದ ಸಲುವಾಗಿ ಹತ್ತು ವರ್ಷದ ಹುಡುಗ ಮಂದಿ ಹೊಲ ಮಾಡಕತ್ತ.
ಮಾಡ್ಲಿಕ್ಕಂತ.
ಮಂದಿ ಹೊಲ ಮಾಡ್ತಿದ್ದ ಸಣ್ಣ ತಮ್ಮಗ ಹಳ್ಳಿಲಿ ಹಾಲು ಹಾಕಿ ಜಾಕ್ ಮಾಡ್ತಿದ್ದ, ಹಾಲು ಕುಡಿತಿತ್ತು ತಮ್ಮ.
ಹೌದಪ್ಪ ಹೌದು.
ಅವಾಗ ತಾಯಿ ತಂದೆ ಬಿಟ್ಟು ಕೈಲಾಸಕ್ಕೆ ಹೋದ್ರು.
ಹ್ಮ್
ಆ ಸಣ್ಣ ತಮ್ಮಗ ಹಳ್ಳಿಲಿ ಹಾಲು ಹಾಕಿ ಜಾಕ್ ಮಾಡ್ತಿದ್ದ ತಮ್ಮ ಬೆಳೆದ ಆರು ವರ್ಷದವಾಗ.
ಆದ.
ಅಣ್ಣ ಒಂದ್ ದಿವಸ ಬೇಸಿಗೆ ದಿವಸದಾಗ ಹೊಲದಾಗ ಗಳ್ಯಾ ಹೊಡಿದ ಗಳ್ಯಾದ ಬೆನ್ನ ಹತ್ತಿ ತಮ್ಮ ಬಿಸಿಲಾಗ ತಿರ್ಗಾಡಕತ್ತು.
ಹಿಂದೆಯಿಂದ.
ಹಿಂದಿಂದ ಬಿಸಿಲಾಗ ತಿರ್ಗಾಡ ನೋಡಿ ಅಣ್ಣ ತಾನ, ನನ್ನ ತಮ್ಮ ನನ್ನಂಗ ಹೈರಾಣ ಆಗೋದು ಬ್ಯಾಡ, ಇವನಿಗೆ ನಾನು ನೆಳ್ಳಾಗಿಡ್ಬೇಕು ಅಂದಾಗಿ ನನ್ನ ಹಡದವ್ರ ಆತ್ಮಕ್ಕೆ ಶಾಂತಿ ಸಿಗ್ತ ತಿಳ್ಕೊಂಡು ತಮ್ಮಗ ಸಾಲಿಗೆ ಹಚ್ಚದ.
ಹೌದು. ಏನಂತ? ಹಾ ಹೌದು. ಹತ್ತದ.
ತಮ್ಮ ಸಾಲಿ ಕಲಿತಿದ್ದ ಅಣ್ಣಿದ್ದ ಮಂದಿ ಹೊಲ ಮಾಡ್ತಿದ್ದ. ಮಂದಿ ಹೊಲ ಮಾಡ್ಕೋತೆ ಮಾಡ್ಕೋತೆ ಹದಿನೈದು ಎಕರೆ ಹೊಲ ಗಳಿಸಿದ ಅಣ್ಣ.
ಯಾರು ಅಣ್ಣ? ಹಾ
ತಮ್ಮಗ್ ರೊಕ್ಕ ತುಂಬ್ತಿದ್ದ, ದೊಡ್ಡ ಸಾಲಿ ಕಲಿಸ್ತಿದ್ದ.
ಕಲಿಸ್ತಿದ್ದ.
ಊರನ್ ಹಿರಿಯರಲ್ಲಕತ್ರು, ತಾಯಿ ತಂದೆ ಇರ್ಲಾರ್ದ ಪರದೇಶ ಮಗ ತನ್ನ ಕೈ ಮ್ಯಾಗ ದುಡಿದು ಹದಿನೈದು ಎಕರೆ ಹೊಲ ಗಳಿಸದ.
ಏನಂತ? ಕಲಿಸದ.
ತಮ್ಮಗ ದೊಡ್ಡ ಸಾಲಿ ಕಲ್ಸಕತ್ತಾನ, ರೊಕ್ಕ ತುಂಬಲಕತ್ತಾನ.
ಹೌದು.
ಯಾರು ಕರೆದು ಒಂದ್ ಚರಿಗೆ ನೀರು ಕೊಟ್ಟಿಲ್ಲ.
ಹಾ
ಈ ಟೈಮ್ದಾಗ ಅವರಿಗೆ ನಾವೇ ತಾಯಿ ತಂದೆ ಇದ್ದಂಗ ದೊಡ್ಡವಂತೂ ಪ್ರಾಯಕ್ಕೆ ಬಂದಾನ.
ಬಂದಾನ.
ಅವನಿಗೊಂದು ಲಗ್ನ ಮಾಡ್ಬೇಕಂತ ತಿಳಿದುಕೊಂಡು ಆ ಊರ ಊರನ್ ಹಿರಿಯರು ಕೂಡಿಕೊಂಡು ಅಣ್ಣಗೊಂದು ಲಗ್ನ ಮಾಡಿದ್ರು.
ಹಾ ಹೌದು.
ಅಣ್ಣಗ ಊರನ್ ಹಿರಿಯರು ಕೂಡಿಕೊಂಡು ಒಂದು ಲಗ್ನ ಮಾಡಿದ್ರು. ಅಣ್ಣನ ಹೆಂಡತಿ ನಡ್ಲಿಕ್ಕೆ ಮನೆಗೆ ಬಂದ್ರು. ದೇವ್ರ ಮಕ್ಕಳು ಕೊಟ್ಟ, ಐದಾರು ಮಕ್ಕಳು ಹುಟ್ಟದು.
ಕೊಟ್ಟ. ಹೌದು.
ತಮ್ಮನ ಶಾಲೆ ಮುಗೀತು.
ಹೋಗಿದ್ರು.
ಅರ್ಜಿ ಹಾಕಿದ, ಅಪ್ಲಿಕೇಶನ್ ಹಾಕಿದ, ನೌಕರಿ ಆಗಿತ್ತು. ಒಂದೇ ವಿಷಯದೊಳಗೆ ತಮ್ಮ ಕಡಿಮೆ ಬಿದ್ದಿದ. ಕಡಿಮೆ ಬಿದ್ದಿದ್ರ ಸಲುವಾಗಿ ಅಧಿಕಾರಿಗಳು ಲಂಚ ಕೇಳಿದರು,
ರೊಕ್ಕ ಕೇಳಿದ್ರು ರೊಕ್ಕ.
ರೊಕ್ಕ ಕೇಳಿದ್ರು.
ಹೌದು.
ರೊಕ್ಕ ಕೇಳದ ಕೂಡಲೇ ತಮ್ಮ ತಾನ, ನನ್ನ ಅಣ್ಣ ಮಸಲ ಮೊದಲೇ ಬಿಸಿಲಾಗ ದುಡಿದು ಹೈರಾಣ ಆಗ್ತಾನ.
ಏನಂತ? ಆದಾನ.
ಈ ಲಂಚದ ವಿಷಯ ನಮ್ಮ ಅಣ್ಣನ ಮುಂದೆ ಹೇಳಿದ್ರೆ ನಮ್ಮ ಅಣ್ಣ ಇನ್ನೂ ಇಷ್ಟು ಹೈರಾಣಕ್ಕೆ ಬೀಳ್ತಾನ.
ಹೌದು.
ನಮ್ಮ ಅಣ್ಣಗೆ ಇದು ನಾ ಹೇಳಬಾರ್ದು ತಿಳ್ಕೊಂಡು ಅಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ ಹೇಳ್ತಾನ ತಾವಿದ್ದ,
ಹ್ಮ್ ಏನಂತ್ರಿ?
ಏನ್ ಹೇಳ್ತಾರ ಅಂತ ಕೇಳಿದ್ರ, ನೋಡ್ರಿ ಇಷ್ಟು ರೊಕ್ಕ ಒಮ್ಮೆ ತಗೊಂಡು ಬಾ ಅಂದ್ರೆ ನಾ ಎಲ್ಲಿಂದ ತಗೊಂಡು ಬರ್ಲಿ,
ಹಾ ಎಲ್ಲಿ ತಗೊಂಡು ಬರ್ಲಿ?
ನಮಗ ಬಡತನದ, ಸ್ವಲ್ಪ ದಿವಸ ನಮಗೆ ಟೈಮ್ ಕೊಡ್ರಿ, ಆ ಟೈಮ್ದಾಗ ರೊಕ್ಕ ತಗೊಂಡು ಬಂದು ತುಂಬಿ ಡ್ಯೂಟಿಗೆ ಜಾಯಿನ್ ಆಗ್ತೀನಿ ಅಂದ
ಹೌದ ಹೌದು ತಮ್ಮ.
ತಮ್ಮ.
ಹಾ ಹೌದು ಹೌದು.
ಯಾಕಾಗದಂದ್ರು, ಯಾಕಾಗಲ್ಲ ತಿಳ್ಕೊಂಡು ತನ್ನ ಊರಿಗೆ ಬಂದು ತಾಮಿದ್ದಾವ.
ಬಂದ.
ಊರಿಗೆ ಬಂದು ಅಣ್ಣನ ಮುಂದೆ ಬಾಯಿ ಬಿಚ್ಚಿ ಹೇಳ್ಬೇಕತ್ತನ, ಬಾಯಾಗಿನ ಮಾತು ಬರಲಾಗ್ಯಾವ.
ಹೌದು ಹೌದು.
ಯಾಕಂತ ಕೇಳಿದ್ರೆ ಅಣ್ಣನ ಮ್ಯಾಗ ಅಷ್ಟು ಪ್ರೇಮ ಇತ್ತು, ಅಷ್ಟು ಪ್ರೀತಿ ಇತ್ತು, ಅಷ್ಟು ಕಾಳಜಿ ಇತ್ತು, ಅಷ್ಟು ಭಯ ಇತ್ತು.
ಅಷ್ಟ್ ಅಂತಿಲ್ಲ ಅಣ್ಣಗ.
ಅಂದಿದ್ದ ನಮ್ಮ ಅಣ್ಣನ ನಾನು ಹ್ಯಾಂಗ ಹೈರಾಣಕ್ ಹಾಕ್ಲಿ, ರೊಕ್ಕ ಕೊಡು ಅಣ್ಣತನ್ನ ಹ್ಯಾಂಗ ಕೇಳಿ ಕೇಳಿ ಅಂತ ತಿಳ್ಕೊಂಡು ತನ್ನ ಮನಸ್ಸಿನಾಗ ಇಟ್ಕೊಂಡು ಕೂತ.
ಹಾ ಹೌದು. ಹಾ ಹೌದು ಹೌದು.
ಖರೆ ಬಹಳ ದಿವಸ ಅವನಿಗೆ ಮನಸ್ಸಿನಾಗ ಇಟ್ಕೊಳ್ಳೋದು ಆಗ್ಲಿಲ್ಲ.
ಆಗ್ಲಿಲ್ಲ.
ಯಾವಾಗ ನಮ್ಮ ಅಣ್ಣನ ಮುಂದೆ ಹೇಳಿ ನನ್ನ ನನ್ನ ಮನಸ್ಸು ಯಾವಾಗ ಹಗುರ ಮಾಡ್ಕೊಳ್ಳ ತಿಳ್ಕೊಂಡು ಹೊಲಕ್ಕೆ ಬಂದು ಅಣ್ಣನ ಕೈ ಕೈಯಲ್ಲಿ ಕೆಲಸ ಮಾಡಕತ್ತ.
ಹೌದು ಹೌದಪ್ಪ ಹೌದು.
ಅವಾಗ ಅಣ್ಣ ತಾನ, ತಮ್ಮ ನಿನಗ್ ಹಿಂಗ ಕೆಲಸ ಮಾಡಕ್ ಸಾಲಿ ಕಲಿಸಿಲ್ಲೋ, ನೌಕರಿ ಮಾಡ್ಕೋ ಅಂದಾಗ ನನ್ನ ತಾಯಿ ತಂದೆ ಆತ್ಮಕ್ಕೆ ಶಾಂತಿ ಸಿಗ್ತದ, ನನಗ ಖುಷಿ ಆಗ್ತದ ತಮ್ಮ ಅಂದ್ಕೊಳ್ಳಿ.
ಏನಂತ್ರಿ? ಹಾ ಹೌದು. ಹಾ
ಅವಾಗ ತಮ್ಮ ಬಾಯಿ ಬಿಚ್ಚಿ ಹೇಳ್ತಾನೆ, ಅಣ್ಣ ನೀ ಖುಷಿ ಪಡೋ ಟೈಮ್ ಬಂದಾಗ ಒಂದೇ ವಿಷಯದ ಕಡಿಮೆ ಬಿದ್ದಿನಣ್ಣ, ಕಡಿಮೆ ಬಿದ್ದಿರೋ ಸಲುವಾಗಿ ಅಧಿಕಾರಿಗಳು ಲಂಚ ಕೇಳ್ಯಾರ, ಲಂಚದ ಸಲುವಾಗಿ ನಾ ಸುಮ್ ಕೂತೀನಿ ಅಣ್ಣ ಅಂದ್ಕೊಳ್ಳಿ.
ಏನಂತ್ರಿ? ಹಾ ಬಂದಲ್ಲ.
ಅವಾಗ ಅಣ್ಣ ತಾನ, ತಮ್ಮ ತಾಯಿ ತಂದೆ ಆಸ್ತಿ ಅಂತೂ ಏನೂ ಇಲ್ಲೋ, ನನ್ನ ಕೈ ಮ್ಯಾಗ ಹದಿನೈದು ಎಕರೆ ಹೊಲ ಗಳಿಸೀನಿ, ಒಂದು ಮನಿ ಗಳಿಸೀನಿ, ನಿನ್ನ ನೌಕರಿ ಸಲುವಾಗಿ ನನ್ನ ಹೊಲಾನೇ ಹೋಲಿ ಮನಿನೇ ಹೋಲಿ ಕರೆ ನೀ ಹೈರಾಣ ಆಗೋದು ಬೇಡ, ನೀ ಸುಖದಾಗಿರ್ಬೇಕು ತಮ್ಮ ತಿಳಿದುಕೊಂಡು ಹದಿನೈದು ಎಕರೆ ಹೊಲ ಬ್ಯಾಂಕಿಗೆ ಮಾರ್ಕೇಸ್ ಮಾಡಿ ಕೊಟ್ಟು ರೊಕ್ಕ ತಗೊಂಡು ಬಂದ.
ಏನಂತ್ರಿ? ಹಾ ಏನೂ ಇಲ್ಲ. ಹೌದು ಹೌದು ಹೌದು. ತಗೊಂಡು ಬಂದ.
ಕಡಿಮೆ ಬಿದ್ದು ಊರ ಹಿರಿಯರ ಕೈಕಾಲು ಹಿಡಿದು ಸಾಲ ತಗೊಂಡು ಬಂದು ತುಂಬಿ ತಮ್ಮಗ ನೌಕರಿ ಮಾಡಿಸದ.
ಹಾ ಹೌದು.
ಸುರ್ವಿಗೆ ಮೂವತ್ತೈದು ಸಾವಿರ ರೂಪಾಯಿ ಪಗಾರ ಬರ್ತಿತ್ತು
ಯಾರಿಗೆ? ತಮ್ಮಗ.
ತಮ್ಮಗ.
ಹಾ
ಇಷ್ಟು ಚಂದ ನಡೆದಿತ್ತು ಸಂಸಾರ, ಭಾರಿ ನಡೆದಿತ್ತು.
ಹೌದು. ಕರೆದಿತ್ತು.
ಒಂದ್ ದಿವಸ ಆಗಿದ್ದ ಹೊಲಕ್ಕೆ ಹೊಂಟಿದ.
ಹೊಟ್ಟಿಲ್ಲ.
ಊರಲ್ಲಿ ಹಿರಿಯರು ಕರೆದು ಕೇಳ್ತಾರ, ಎಲ್ಲೋ ಹುಡುಗ ನಿನ್ನ ನಮ್ಮ ಊರಾಗ ಯಾರು ಸಂಸಾರ ಮಾಡಿಲ್ಲೋ, ತಾಯಿ ತಂದೆ ಇರ್ಲಾರ್ದ ಪರದೇಶಿ ಮಕ್ಕಳು ದುಡಿದು ಹದಿನೈದು ಎಕರೆ ಹೊಲ ಗಳಿಸಿದಿ, ತಮ್ಮಗ ರೊಕ್ಕ ತುಂಬಿ ನೌಕರಿ ಮಾಡಿಸಿದಿ, ನಮಗ್ ಹೆಮ್ಮೆ ಆಗ್ಬೇಕಂತಾಗ ಇನ್ನ ಒಂದು ಸಣ್ಣ ಕೆಲಸ ಅದ.
ಏನಂತ್ರಿ? ಹಾ ಹೌದು ಹೌದು ಹೌದು. ಮಾಡಿಸುದಿ. ಹಾ ಏನಪ್ಪ ಸಣ್ಣ ಕೆಲಸ?
ಏನಂತ ಕೇಳಿದ್ರ, ನಿಂದು ಲಗ್ನ ಆಗ್ಯದ, ಮಕ್ಕಳು ಹುಟ್ಟ್ಯಾವ, ನಿನ್ನ ತಮ್ಮಗೊಂದು ಲಗ್ನ ಮಾಡಿಬಿಡು, ನಿನ್ನ ಭಾರ ಇಳ್ದಂಗ ಆಗ್ತದಂದ್ರು.
ಹಾ ಹೌದು.
ಅವ್ರು ಹೇಳೋದನ್ನ ಕರೆಕ್ಟ್, ನನ್ನ ತಮ್ಮ ದೊಡ್ಡವಾಗ ನೌಕರಿ ಆಗ್ಯಾದ, ಒಂದ್ ಹೆಣ್ಣು ತೆಗೆದು ನಮ್ಮ ತಮ್ಮನ ಲಗ್ನ ಮಾಡ್ಬೇಕಂತ ತಿಳ್ಕೊಂಡು ಒಂದು ಹೆಣ್ಣು ತೆಗೆದು ತಮ್ಮಗ ಲಗ್ನ ಮಾಡ್ದ.
ಹಾಗ್ಯಾದ.
ತಮ್ಮನ ಹೆಂಡತಿ ನಡಿಕ್ ಮನಿಗೆ ಬಂದ್ರು.
ಬಂದು.
ಲಗ್ನ ಆಗಿನ ಒಂದು ತಿಂಗಳೂ ಆಗಿಲ್ಲ, ತಮ್ಮನ ಹೆಂಡತಿ ತಲೆಯಾಗ ಬ್ಯಾರೆ ಓಡಾಡತ್ತ.
ಹೌದು. ಏನ್ ಬೇರೆ ಹಾ
ಏನ್ ಬ್ಯಾರೆ ಅಂತ ಕೇಳಿದ್ರ, ನಮ್ಮ ಭಾವ ಹೊಲದೊಳಗ ದುಡಿತಾನ, ಇನ್ಕಮ್ ಏನೂ ಇಲ್ಲ, ನಮ್ಮ ಭಾವನ ಏನೂ ಇಲ್ಲ.
ಏನೂ ಇಲ್ಲ. ಹೌದು ಹೌದು.
ನನ್ನ ಗಂಡಗ ಮೂವತ್ತೈದು ಸಾವಿರ ರೂಪಾಯಿ ಪಗಾರ ಅದ.
ಪಗಾರದ.
ಹೆಂಗರ ಮಾಡಿ ನನ್ನ ಗಂಡನ ತಗೊಂಡ ನಾ ಬ್ಯಾರೆ ಯಾರನ್ನ ಬ್ಯಾರೆ ಯಾರಂದ್ರೆ ನನ್ನ ರೊಟ್ಟಿ ತುಪ್ಪದಾಗ ಬೀಳ್ತಾ ತಿಳ್ಕೊಂಡು ತಮ್ಮನ ಹೆಂಡತಿ
ಹೌದು, ಆಸೆ ಮಾಡೋದು ಹೆಣ್ಮಗಳು.
ಹೆಂಡತಿ ಹೆಣ್ಮಗಳು ಆಸೆ ಮಾಡಿದ್ರು.
ಹಾ ಹೌದು ಹೌದು.
ಆಸೆ ಮಾಡಿ ಗಂಡ ಕರೆದು ಹೇಳ್ತಾಳ, ರೇ ನಿಮ್ಮ ಅಣ್ಣನ ಕಿರಿಕಿರಿ, ನಿಮ್ಮ ವೈನಿ ಕಿರಿಕಿರಿ, ಚುಕ್ಕಳ ಕಿರಿಕಿರಿ,
ಏನಂತ? ಹಾ ಸಾಕು ಸಾಕಾಗಿ ಹೋಗ್ಯಾನ್ರಿ.
ನನಗ ತಿಂಗಳದಾಗೆ ಸಾಕು ಸಾಕಾಗ್ಯದ್ರಿ, ನಿಮ್ಮ ಅಣ್ಣ ಬೇಕೇನು ನಾ ಬೇಕಂತೇಳಿ ಕೇಳಿದಳು.
ಹೌದು ಹೌದು, ಗಂಡಗ.
ಪುತ್ರ ಹೆಂಡತಿ ಎತ್ತಿದ್, ಮಿತ್ರ ಹೆಂಡತಿ ಎತ್ತಿದ್, ಹೆಂಡತಿ ಸರಿ ಹಿಡ್ಕೊಂಡೆ ತಿರುಗಾಡ್ತಿದ್ದೇವ.
ಹೌದು.
ಒಂದು ಮೂರು ತಿಂಗಳು ಹಂಗೆ ಇರ್ತಾರಪ್ಪ ಅವರು.
ಹೆಂಡತಿ ಮಾತು ಕೇಳತ್ತಾನವ.
ಏನಂತ?
ಏ ವಿಚಾರ ಮಾಡಕ್ ಹೋಗ್ಬೇಡ, ಬಿಟ್ಟು ನನ್ನ ಅಣ್ಣಗೆ ಬಿಡ್ತೀನಿ ಖರೆ, ನಿನಗ್ ಬಿಡಲ್ಲ ಅಂತ ಹೇಳ್ದೆ ಹೆಂಡತಿ.
ಭಕ್ತರ ಕಾಸಿ ಅಂತ.
ಅಣ್ಣ ಮಾಡಿದೆಲ್ಲ ಮರ್ತ ಮರ್ತ ವಿಚಾರ ಮಾಡಕ್ ಹೋಗ್ಬೇಡ, ಬಿಟ್ಟು ನಾನು ಸ್ವಂತ ಅಣ್ಣಗೆ ಬಿಡ್ತೀನಿ, ನಾನು ನಿನಗ ಬಿಡಲ್ಲ ಅಂತ ಕೂಡಲೇ ತಮ್ಮನ ಹೆಂಡತಿ ಖುಷಿ ಆಯ್ತು.
ಹಾ ಹಾ ಬಿಡ್ತೀನಿ ನಾನು.
ಹಂಗಂದ್ರೆ ಬ್ಯಾನ್ ಮಾಡ್ಕೊಂಡು ಬಂದ್ರು.
ಹೌದು, ಯಾರು ಮಾಡ್ಕೊಳ್ಬಾರ್ದು?
ಏ ಬ್ಯಾನ್ ಮಾಡೋದು ಎಷ್ಟೊತ್ತು ಕೆಲಸ, ಬ್ಯಾನ್ ಮಾಡ್ಕೊಂಡೇ ಬರ್ತೇನೆ ತಿಳ್ಕೊಂಡು ಅಣ್ಣನ ಬಳಿಯಕ್ಕೆ ಬಂದತ್ತಾನ.
ಹಾ ಏನಂತ?
ಅಣ್ಣ ಈ ಮನ್ಯಾಗ ನನಗೆ ಸಟ್ಟು ನಡೆದಾಗಲ್ಲ, ಬ್ಯಾನ್ ಮಾಡಿ ಕೊಡು ಅಂದ.
ಹಾ ಆಗೋದಿಲ್ಲ. ಹೌದು.
ಅವಾಗ ಅಣ್ಣ ಹೇಳ್ತಾನ, ತಮ್ಮ ಬಡತನ ಪರಿಸ್ಥಿತಿ ಒಳಗೆ ಬಂದೀವಿ, ಈಗ ಒಂದ್ ರೊಟ್ಟಿ ದೇವ್ರು ಕೊಟ್ಟಾನ, ತೊಡಿ ಬರಿ ಮಾಡಿ ಊಟ ಮಾಡೋದು ತಮ್ಮ, ಲಗ್ನ ಆಗಿ ತಿಂಗಳದಾಗೆ ನೀ ಬ್ಯಾರೆ ಆದಂದ್ರ ನನ್ನ ಮಂದಿ ನನ್ನ ಬಗ್ಗೆ ತಪ್ಪು ತಿಳ್ಕೊತಾರೋ, ಮನಿ ಮರ್ಯಾದೆ ಹಾಳು ಮಾಡಬೇಡ, ಸ್ವಲ್ಪ ದಿವ್ಸ ಜೊಕೊಂಡು ಹೋಗೋಣ ಅಂದ.
ಏನಂತ? ಹಾ ಕೊಟ್ಟಾನ. ತಮ್ಮ. ಹೌದು ಹೌದು. ಹಾ ಅಂದ.
ಅವಾಗ ತಮ್ಮತಾನ, ಅಣ್ಣ ನೀನು ಎದಿ ಮ್ಯಾಗಿನ ಅಂಗಿ ಜೊಕ್ಕಿ ಹಿಡಿದು ಹೊಡ್ಯಾಕಿಂತ ಮುಂಚಿತವಾಗಿ ಬ್ಯಾರೆ ಮಾಡಿಕೊಡು ಅಂದ.
ಏನಂತ? ಯಾರು ಮಾಡಿಕೊಡು ಅಂದ.
ಅಣ್ಣ ಸಾಲ ಮಾಡಿ ನೌಕರಿ ಮಾಡಿಸ್ಯಾನ, ಎಲ್ಲ ಮರೆತು ಅಣ್ಣ ನಿನ್ನ ಎದೆ ಮ್ಯಾಗಿನ ಅಂಗಿ ಹಿಡಿದು ಜೊಕ್ಕಿ ಹೊಡಿಯಕ್ಕಿಂತ ಮುಂಚಿತವಾಗಿ ಬ್ಯಾರೆ ಮಾಡಿ ಕೊಡು ಅಂದ.
ಹೌದು. ಹಾ
ಅವಾಗ ಅಣ್ಣ ತಾನ, ತಮ್ಮಂತೂ ಮಿತಿ ಮೀರದ ಕಾಣಿಸ್ತಾನ.
ಏನಂತ್ರಿ? ಹೌದು ಹೌದು.
ಅವಾಗ ಅಣ್ಣ ತಾನ, ತಮ್ಮ ನನ್ನ ಕೈಲಂತೂ ಬ್ಯಾರೆ ಮಾಡಿ ಕೊಡೋದು ಆಗುದಿಲ್ಲ, ನಿನ್ನ ಪಾದ ನೀ ಏನದ ತಗೊಂಡ್ ಬಿಡು ಅಂತ ಹೇಳ್ದ.
ಏನಂತ? ಆಗುದಿಲ್ಲ, ತಗೊಂಡು ಬಿಡು ಅಂತ ಹೇಳದ.
ಯಾಕಲ್ಲ ತಿಳ್ಕೊಂಡು ನಾಲ್ಕು ಮಂದಿ ನೆನೆಸಿ ಅಣ್ಣ ಗಳಿಸಿರ್ತಕ್ಕಂಥ ಹೊಲದೊಳಗ ಏಳುವರೆ ಎಕರೆ ಹೊಲ ತಗೊಂಡ, ಒಂದು ಮನಿ ತಗೊಂಡ, ಬ್ಯಾರೆ ಆದ.
ತಗೊಂಡ. ಹೌದು. ಯಾರ?
ಅಣ್ಣ ಒಂದು ಸಣ್ಣ ತಪ್ಪು ಮಾಡ್ದ.
ಏನ್ರಿಪ್ಪ?
ಏನು ತಪ್ಪು ಮಾಡೋದು ಕೇಳಿದ್ರ, ಬ್ಯಾಂಕಿನ ಸಾಲ ಊರನವ್ರ ಸಾಲ ತನ್ನ ಕೊಳ್ಳಾಗ ಹಾಕೊಂಡ, ಇವ ಯಾರ ಮುಂದೆ ಹೇಳಿಲ್ಲ.
ಹ್ಮ್ ಹೇಳಿಲ್ಲ.
ಅದೇ ಮಳಿ ಮೃಗ ಮಳೆಯಾಗಿತ್ತು.
ಹೌದ.
ಹೊಲಕ್ಕೆ ಬಂದು ಭೂಮಿ ತಾಯಿ ನಮಸ್ಕಾರ ಮಾಡಿರ್ತಾನ.
ಏನಂತ?
ಇವ ತಮ್ಮರೆ ಕೈ ಬಿಟ್ಟು ಹೋದ, ನಿನಗ ನಂಬಿ ಊರನವ್ರ ಸಾಲ ಬ್ಯಾಂಕಿನ ಸಾಲ ಕೊಳ್ಳಾಗ ಹಾಕೊಂಡ ತಾಯಿ, ಇದ್ರೊಂದು ಪಾರ ಮಾಡುತ್ತೇನೆ ನಮಸ್ಕಾರ ಮಾಡಿ ಬೀಜ ಬಿತ್ತದ, ಬೀಜ ನಾಡ್ತು.
ಹಾ ಹೌದಾ? ತಾಯಿ. ಹೌದ.
ಮುಂದೆ ಬರ್ತಕ್ಕಂಥ ಬೆಳೆ ಚಂದ ಬರ್ಲಿಲ್ಲ, ಬೆಳೆಯನ್ನ ನಡಬರಕ್ಕೆ ಒಣಗೋದು.
ಹೌದಪ್ಪ ಹೌದು.
ಕಾಯಿಲೆ ಆಗ್ಲಿಲ್ಲ, ಯಾವಾಗ ಬೆಳೆ ಕಾಯಿಲೆ ಆಗ್ಲಿಲ್ಲ.
ಆಗ್ಲಿಲ್ಲ.
ಇಲ್ಲ.
ನಡವಳಿಕೆ ಮನೆಗೆ ಹೋದ್ರು ಒಂದು ವರ್ಷ ಆಯ್ತು. ಬ್ಯಾಂಕಿನ ಸಾಲಗಾರರು ಹೊಲಕ್ಕೆ ಬರ್ಕತ್ರು, ಊರನ್ ಸಾಲಗಾರ ಬಂದು ಮನೆ ಮುಂದೆ ಕುಂದ್ರಕತ್ರು. ಸಾಲಕ್ಕಂಜ ಅಣ್ಣ ಹೊಲಾನು ಬಿಟ್ಟು ಮನಿನ ಬಿಟ್ಟ ಊರೂರು ತಿರ್ಗಾಡಕತ್ತ.
ಹೊತ್ತಾಗಿ.
ಹುಚ್ಚಾಗಿ ತಿರ್ಗ್ಯಾಡ ತಿರ್ಗ್ಯಾಡ ಚೀ ಅನ್ಸಕತ್ತು.
ಹೌದು. ಹಾ. ಚೀ ಸತ್ತು.
ಅವಾಗ ನನ್ನ ಹೆಂಡ ಮಕ್ಕಳಿಗೆ ಬಿಟ್ಟು ನಾನು ಎಷ್ಟು ದಿವಸ ತಿರ್ಗ್ಯಾಡಿ, ನಾ ಇದ್ದಿದ್ ಒಂದಲ್ಲ ಒಂದು ದಿವಸ ಸಾಲಗಾರರಿಗೆ ಗೊತ್ತಾಗ್ತದ.
ಏನಂತ? ಹೌದು. ಹಾಕಲ್ಲ.
ಸಾಲಗಾರರಿಗೆ ಗೊತ್ತಾಯ್ತದ, ನನಗೆ ಹಿಡಿದು ಕಟ್ಟುತ್ತಾರ.
ಹಾ.
ನನಗೆ ಹಿಡಿದು ಕಟ್ಟದ್ರ ಅಂದ್ರೆ ನನ್ನ ಮನಿ ಮರ್ಯಾದೆ ಹಾಳಾಗ್ತದ.
ಹಾಕಲ್ಲ.
ನನ್ನ ಮನಿ ಮರ್ಯಾದೆ ಹಾಳಾಗೋಕ್ಕಿಂತ ಮುಂಚಿತವಾಗಿ ಪ್ರಪಂಚ ಗೆದಿಬೇಕಂದ.
ಹೌದು.
ಪ್ರಪಂಚ ಗೆದಿದಂದ್ರೆ ಏನು?
ಸಾಯದ್ರಿ.
ಸೈಬೇಕಂದ.
ಹಾ.
ಸೈಬೇಕು, ನನ್ನ ಊರಾಗೆ ಸಾಯ್ಬೇಕು, ನನ್ನ ಮನೆಗೆ ತೆಗೆದುಕೊಂಡು ಸಾಯ್ಬೇಕಂತ ತಿಳ್ಕೊಂಡು ತನ್ನ ಊರಿಗೆ ಬಂದ.
ಹೌದು.
ತನ್ನ ಊರಿಗೆ ಬರ್ತಾನ, ತಾನು ಕಟ್ಟಿನ ಕೂತು ನ್ಯಾಯ ಮಾಡಕತ್ತಿದ್ದ.
ಎಲ್ಲಾರು ಕುಳಿತು ತಮ್ಮಗ.
ಎಲ್ಲ ಅನುಕೂಲ ಇತ್ತು.
ಹೌದು.
ಹೋಗಿ ತಮ್ಮನ ಮುಂದೆ ಅಣ್ಣ ಕೈ ಕೊಡ್ತಾನ.
ಏನಂತ?
ತಮ್ಮ, ಈ ವರ್ಷ ಅಂತೂ ಮಳೆ ಚಂದ ಆಗಲಿಲ್ಲ, ಬೆಳೆ ಕೈಗೆ ಬರ್ಲಿಲ್ಲ.
ಹಾ. ಬರ್ಲಿಲ್ಲ.
ಹೋದ ವರ್ಷ ಒಂದ್ ಸ್ವಲ್ಪ ಜೋಳ ಕಾಳು ಉಳ್ದಾವ.
ಉಳ್ದಾವ.
ಜೋಳ ಕಾಳಿಗೆ ಹೆಗ್ಗಣ ಇಲಿ ಹತ್ಯಾವ ತಮ್ಮ.
ಅಮ್ಮ.
ಹೆಗ್ಗಣ ಎಣ್ಣೆ ಹೊಡ್ಬೇಕತ್ತೀನಿ, ರೊಕ್ಕ ಇಲ್ಲ, ರೊಕ್ಕ ಕೊಡು ತಮ್ಮ ಅಂತೇಳಿ ಬೇಡ್ಕೊಳ್ಕ ತಾಣಿದ್ದ.
ಹೌದು.
ಅವಾಗ ಅಣ್ಣನ ಪರಿಸ್ಥಿತಿ ತಮ್ಮ ಗೊತ್ತಾಯ್ತು.
ಆಯ್ತು.
ಗೊತ್ತಾಯ್ತು, ಮೈಯಾಗಿರೋ ಬಟ್ಟೆ ಹರಿದಿದ್ದು, ಮೈಯಾಗ ಬಟ್ಟೆ ಹೊಲಸಾಗಿದ್ದು.
ಹೌದು.
ಅವಾಗ ಅಣ್ಣ ಹೇಳ್ತಾನ ತಮ್ಮದ, ಅಣ್ಣ ನೀ ದೊಡ್ಡವದೀವ, ನೀ ದೊಡ್ಡವನೊಂದು ಸ್ವಾಭಿಮಾನ ಬಿಟ್ಟು ಸಣ್ಣವನೊಂದು ಕೈ ಹೊಡ್ತಿ.
ಯಾರಂತ? ಹಾ. ಹೌದು. ಹ್ಮ್.
ಅಣ್ಣ, ನಿನಗ್ ರೊಕ್ಕ ಕೊಟ್ಟರೆ ಭಿಕ್ಷೆ ಕೊಟ್ಟಂಗ ಆಗ್ತದ, ನಿನಗ್ ರೊಕ್ಕ ಕೊಡಂಗಿಲ್ಲ ಅಣ್ಣ, ನಿನಗ್ ಹೆಗ್ಗಣ ಎಣ್ಣೆ ಕೊಡ್ತೀನಿ ಅದು ತಾಮಿದ್ದ.
ಹೌದು. ಹೌದು.
ಅಣ್ಣ, ನಿನಗ್ ರೊಕ್ಕ ಕೊಟ್ರೆ ಭಿಕ್ಷೆ ಕೊಟ್ಟಂಗ ಆಗ್ತದ, ರೊಕ್ಕ ಕೊಡಂಗಿಲ್ಲ, ನಿನಗೆ ಹೆಗ್ಗಣಿ ಎಣ್ಣೆ ಕೊಡ್ತೀನಿ ಅಂತ ತಿಳ್ಕೊಂಡು ಓಡ್ಕೋತ ಓಡ್ಕೋತ ಹೋಗಿ ಅಂಗಡಿಗೆ ಹೋಗಿ ಹೆಗ್ಗಣಿ ಎಣ್ಣೆ ತಂದು ಅಣ್ಣನ ಕೈಯ ಕೊಟ್ಟ.
ಹಾ. ಹೌದು.
ಅಣ್ಣ ಕುಲು ಕುಲು ನಗಲಕತ್ತ.
ಹೌದು ಹೌದು.
ಎಂತ ಹಣೆ ಬಾರಿ ತಿರ್ಬೇಕು ನಂದು, ನನ್ನ ತಾಮನೆ ನನಗೆ ವಿಷ ತಂದು ಕೊಟ್ಟ ಅಂತ ತಿಳ್ಕೊಂಡು ಕುಲು ಕುಲು ನಗಲಕತ್ತ.
ಹಾ.
ಆ ಅದೇ ಖುಷಿ ಒಳಗ ತಗೊಂಡು ಮನೆಗೆ ಬಂದ.
ಬಂದ.
ಮನೆಗೆ ಬರ್ತಾನೆ, ಹೆಂಡತಿ ಅನ್ನ ಕೊಲಿ ಮ್ಯಾಗ ಇಟ್ಟಿದ್ರು, ಅನ್ನ ಕುದಿಲಿಕತ್ತಿತ್ತು. ಕುದಿರ್ತಕ್ಕಂತ ಅನ್ನದೊಳಗ ವಿಷ ಹಾಕ್ಲಕತ್ತ.
ಹೌದು. ಏನಂತ್ರಿ?
ಏನಂತೇಳಿ ಹಾಕ್ತದ ಅಂತ ಕೇಳಿದ್ರ, ಇವತ್ತು ಮಾತ್ರ ಊಟ ಭಾರಿ ಆಗ್ತದ ಅಂತೇಳಿ ಹಾಕದ.
ಹಾ. ಹೌದು ಹೌದು.
ಭಾರಿ ಆಗ್ತದ ಅಂದ ಕೂಡಲೇ ಹೆಂಡತಿ ಗೊತ್ತಾಯ್ತು. ಕಣ್ಣಾಗಿ ನೀರು ಹನಿ ಹನಿಯಾಗಿ ತಳಗ್ ಬೀಳಕತ್ತು. ತಾಯಿ ತೊಡಿ ಮೇಲೆ ಮಕ್ಕಳು ಮಲ್ಕೊಂಡಿದ್ರು.
ಹೌದು ಹೌದು.
ಆ ಮಕ್ಕಳು ಎದ್ದು ಕೇಳ್ತಾರ ತಾಯಿ, ಯಾವಾಗ ಅನ್ನ ಯಾವಾಗ ಕುದೀತದ, ಯಾವಾಗ ನಮ್ಗೆ ತುತ್ತು ಮಾಡಿ ಉಣಿಸ್ತೆ ತಾಯಿ ಅಲ್ಲಕತ್ತು.
ಏನಂತ?
ಮಕ್ಳು ಇಸುದ ಅನ್ನ ಅನ್ನೋದು ಗೊತ್ತಿಲ್ಲ.
ಗೊತ್ತಿಲ್ಲ.
ಯಾವಾಗ ತಾಯಿ ನಮಗೂ ಅನ್ನ ಉಣಿಸ್ತೆ ಅಂದ ಕೂಡಲೇ ಮಕ್ಕಳ ಮಾತು ಕೇಳಿ ತಾಯಿ ಕಣ್ಣಾಗಿ ನೀರು ಸೆರಗ ತೊಯ್ದು ನೆಲ ತೊಯ್ಲಿಕತ್ತು.
ಹೌದು.
ಸೆರಗ ತೊಯ್ದು ನೆಲ ತೊಯ್ಲಿಕತ್ತು.
ಹಾ.
ಅನ್ನ ಕುದೀತು.
ಕುದಿತ್ತು.
ಕುದಿರ್ತಕ್ಕಂಥ ತಾನು ಬಳಸ್ಕೊಂಡ್ರು, ಗಂಡನು ಬಳಸಿದ್ರು, ಮಕ್ಕಳಿಗೆ ಬಳಸ್ಬೇಕಂತ ತಾಯಿ ಕೈ ನಡೆದು ಚಾಲು ಮಾಡುದು.
ಹಾ. ಪಾಪ ಹೆತ್ತು ಕರಳ.
ಭಗವಂತ, ಇಂಥ ಯಾವ ಯಾವ ತಾಯಿನೂ ತರಬೇಡ,
ಹಾ.
ಹರಬೇಡ.
ನನ್ನ ಬಂಗಾರದ ಮಕ್ಕಳಿಗೆ ನನ್ನ ಕೈ ಮುಟ್ಟ ಕೊಲ್ಲುವಂತ ಯಾರ ತಂದೆಲ್ಲ ಭಗವಂತ, ಇದು ಎಂತ ನ್ಯಾಯ ಅಂತೇಳಿ ತಾಯಿ ದುಃಖ ಮಾಡಕತ್ತಳು.
ಹೌದಪ್ಪ ಹೌದು.
ಅವಾಗ ಗಂಡ ಹೇಳ್ತಾನ, ಸತಿ ಗಟ್ಟಿ ಧೈರ್ಯ ಮಾಡು, ನಾವೇ ಹೋದ್ಮೇಲೆ ನಮ್ಮ ಮಕ್ಕಳು ಯಾರ ಆಶ್ರಯದೊಳಗಿರ್ಬೇಕ, ನಮ್ಮ ಮಕ್ಕಳು ಯಾರಿಗೂ ಬಾರಾಗೋದು ಬೇಡ, ನಮ್ಮ ಮಕ್ಕಳಿಗೆ ನಮ್ಮ ಸಂಗಟ ಕರ್ಕೊಂಡು ಹೋಗೋಣ ಅಂತ ತಿಳ್ಕೊಂಡು ಇವನು ಹೆಂಡತಿಗೆ ತೆತ್ತಿಗೆ ಬಿದ್ದಾಳಕತ್ತ.
ಏನಂತ? ಗಟ್ಟಿದೆ ಮಾಡು, ಬೇಡ. ಹೌದಪ್ಪ ಹೌದು.
ಹೆಣ್ಮಗಳು ಗಟ್ಟಿ ಧೈರ್ಯ ಮಾಡಿದ್ರು.
ಹೌದು
ಗಟ್ಟಿ ಧೈರ್ಯ ಮಾಡಿ ಹಸ್ತಿರ್ತಕ್ಕಂಥ ಮಕ್ಕಳಿಗೆ ಇಸದನ್ನ ನೀರು, ಮಕ್ಕಳು ಊಟ ಮಾಡ್ಲಕತ್ತು, ಇಸ ಏರ್ಲಕತ್ತು, ಕೀಡಿ ಮರಿಯಾಗಿ ಒದ್ದಾಡಕತ್ತು ಮಕ್ಕಳು.
ಹೌದು.
ನೆಲ ಸಾಲಲಾಯ್ತು, ಒದ್ದಾಡಕತ್ತು ಮಕ್ಕಳು.
ಹಾ ಹೌದು
ಮಕ್ಕಳ ಕಷ್ಟ ನಾವೇಲಿ ನೋಡೋದ ತಿಳ್ಕೊಂಡು ಇವರು ಗಂಡ ಹೆಂಡತಿ ಆ ಜಾಗಿನ ಮ್ಯಾಗ ಇಸದನ್ನ ಊಟ ಮಾಡಿ ಜಾಗಿನ ಮ್ಯಾಗ ಒದ್ದಾಡಿ ಪ್ರಾಣ ಬಿಟ್ಟು.
ಹೌದಪ್ಪ ಹೌದು.
ಮನೆ ತುಂಬಾ ಹೆಣ ಬಿದ್ದು ಅದ್ರೊಳಗ ಒಂದು ಸಣ್ಣ ಕೂಸು ಸ್ವಲ್ಪ ಕುಂಡಿತ್ತು, ಇಸ ಏರಾದಾಗಿತ್ತು, ಇಸ ಏರಾದಾಗಿತ್ತು.
ಇತ್ತು. ಹಾ
ಆ ನಮ್ಮ ಅಪ್ಪ ನಮ್ಮ ಅವ್ವ ನನ್ನ ಅರ್ಥನ ಸತ್ತಿರ್ತಕ್ಕಂಥ ವಿಷಯ ಮೊದಲ ಮನೆ ನಮ್ಮ ಕಾಕ ಹೇಳ್ಬೇಕಂತ ತಿಳ್ಕೊಂಡು ರಾತ್ರಿ ಭಾಗದಾಗ ಕಾಕ ಕಾಕ ಅಂತದ ಕೂಸ ಬಾಯಿಲ ರಗತ ತೆಗಿಲಿಕತ್ತ.
ಹೌದು ಹೌದು.
ಕಾಕ ಕಾಕ ಅಂತದ ಕೂಸ ಬಾಯಿಲ ರಗತ ತೆಗಿಲಿಕತ್ತದ. ಕಾಕನ ಮನೆ ಸರಿ ಮಾಡ್ಕೊಳಕತ್ತದ. ಕಾಕನ ಮನೆ ಬತ್ತು, ಕಾಕನ ಮನೆ ಬಾಗಿಲು ಬಡಿಬೇಕತ್ತದ ಕೂಸ.
ಗೊತ್ತು.
ಕೂಸಿನ ಕೈಯಾಗ ತ್ರಾಣಿಲ್ಲ, ಹಸ್ತಿನ ಕೈ ಕೊಟ್ಟು ಕೂಸುನ ಪ್ರಾಣ ಬಿಡ್ತು, ಕೂಸುನ ಸತ್ತು.
ಹೌದು ಹೌದಪ್ಪ ಹೌದು ಹೌದು.
ಮುಂಜಾನೆ ಒಂದು ಕಾಕ ಬಾಗಿಲು ತೆಗೆದ, ಬಾಗಿಲು ತೆಗೆದು ನೋಡತ್ತಾನ ಅಣ್ಣನ ಮಗ ಹೊಸ್ತಿನ ತೆಗೆಕೊಟ್ಟು ಮಲ್ಕೊಂಡು ತಿಳ್ಕೊಂಡ.
ಹಾ ತಿಳ್ಕೊಂಡ.
ಅಣ್ಣನ ವೈನಿಗೆ ಬೈತಾನ, ನಮ್ಮ ಅಣ್ಣ ನಮ್ಮ ವೈನಿ ಎಷ್ಟು ಹುಚ್ಚದಾರೋ, ಬೇರೆದವ್ರಿಗೆ ದೇವ್ರ ಮಕ್ಕಳು ಕೊಡಂಗಿಲ್ಲ, ಬಂಗಾರದ ಮಕ್ಕಳು ಕೊಟ್ಟನ, ಮಕ್ಕಳು ಕಬರಿ ನೋಡಿ ಇವನಿಗೆ ತಿಳ್ಕೊಂಡು ಎಷ್ಟು ಓದಿತಾನ ಮನ್ಸದ ಮೇಲೆ ಮಲಗಿಸ್ಬೇಕತ್ತನ.
ಏನಂತ? ಹೌದು ಹೌದು.
ಕೂಸು ಹಡಕಾಗಿತ್ತು, ಸತ್ಯದ ಗೊತ್ತಾಯ್ತು.
ಹೋಗಿತ್ತು. ಹೌದು.
ಯಪ್ಪ ನಮ್ಮ ಅಣ್ಣನ ಮಗ ನನ್ನ ಮನೆ ಮುಂದೆ ಸತ್ತಾವ, ನಮ್ಮ ಅಣ್ಣ ನಮ್ಮ ವೈನಿ ನನ್ನ ಬಗ್ಗೆ ಏನಾದ್ರೂ ತಿಳ್ಕೋಬಹುದು, ಮೊದಲು ನಮ್ಮ ಅಣ್ಣಗ ಹೇಳ್ಬೇಕಂತ ತಿಳ್ಕೊಂಡು ಅಣ್ಣ ಅಣ್ಣ ವೈನಿ ವೈನಿ ಒಂದು ಮನ್ಯಾಗ ಹಣಿಕೆ ಆಗ್ತದ.
ಸತ್ತಾನ. ಹೌದ.
ಮನೆ ತುಂಬ ಹೆಣದ ಆಸೆ ಬಿದ್ದಿದ್ದು, ಹೆಗ್ಗಣ ಹೆಣ್ಣಿನ ಅಲೆ ಬಿದ್ದಿತ್ತು.
ಬಿದ್ದಿದ್ದು. ಹೌದು.
ಕೂಸಿಗೆ ಅಲೆ ಇಳಿಸದ, ಇಳಿಸಿ ಅಣ್ಣನ ಸರಿ ಬಂದತ್ತಾನ, ಅಣ್ಣ ಅಂತ ಘಾತ ಮಾಡುದು, ಅಂತ ಕರ್ಮದಾಗ ಹಾಕಿದ್ವು, ಇದೇ ಕೈ ಮುಟ್ಟ ಇಸ ತಗೊಂಡ ಪ್ರಾಣ ಬಿಟ್ಟಲ್ಲ ನನ್ನ ಅಣ್ಣ ಅಂತೇಳಿ ಅಣ್ಣನ ಮೇಲೆ ಬಿದ್ದು ಗೋಳಾಡಿ ಹೇಳಕತ್ತ.
ಇಳಿಸದ. ಏನಂತ? ಹಾ ಹೌದು. ಅದೇ ಹೌದು ಸತ್ತ.
ನೀ ಇರ್ಲಾರ್ದಿ ಭೂಮಿ ಮ್ಯಾಲ, ನಿನ್ನ ಮಕ್ಕಳು ಇರ್ಲಾರ್ದಿ ಭೂಮಿ ಮ್ಯಾಲ, ಒಂದು ಹೆಣ್ಣಿಗೋಸ್ಕರ ಇರ್ಬೇಕಲ್ಲ ನಾನು, ಆ ಹೆಣ್ಣು ನನಗ ನಿನ್ನ ದೂರ ಮಾಡಲ್ಲ ಅಣ್ಣ, ಆ ಹೆಣ್ಣು ನನಗೆ ಬೇಡ, ನಾನು ನಿನ್ನ ಸಂಗಡ ಸಾಯ್ತೀನೋ ಅಣ್ಣ ಅಂತ ತಿಳ್ಕೊಂಡು ಅದೇ ಇಸದನ್ನ ಊಟ ಮಾಡಿ ತಮ್ಮ ಪ್ರಾಣ ಬಿಟ್ಟ.
ಹೌದ. ಹಾಗಿರ್ಲಿ. ಹಾ ಹೌದ. ಹಾ ಬಿಟ್ಟ.
ಇದು ಯಾರ ಸಲುವಾಗಿ?
ಯಾರ ಸಲುವಾಗಿ?
ಹೆಣ್ಣಿನ ಸಲುವಾಗಿ.
ಹೌದಪ್ಪ ಹೌದು.
ಒಂದು ಹೆಣ್ಣು ಮಾಡಿರ್ತಕ್ಕಂಥ ಒಂದು ಕುತಂತ್ರದ ಸಲುವಾಗಿ ಆ ಫ್ಯಾಮಿಲಿನೇ, ಆ ಕುಟುಂಬನೇ ಸರ್ವನಾಶಿ ಆಯ್ತು.
ಹಾ ಆಯ್ತು.
ಅಣ್ಣ ತಮ್ಮರಿಗೆ ದೂರ ಮಾಡ್ತು, ಅಣ್ಣ ತಮ್ಮರಿಗೆ ಸಾವು ತಂದು ಕೊಡ್ತಿ. ಯಾವ್ದಂತ ಕೇಳಿದ್ರೆ ಅದು ಹೆಣ್ಣ.
ಹೌದು.
ಅದಕ್ಕೆಲ್ಲ
ಇರ್ಲಿ.
ಸೋಳ ಶೃಂಗಾರದಾಗ ಅಕ್ಕನ ಕರ್ಕೊಂಡು ಬಂದ ತೀರದ ಕರಿ ಕಿರಿ ಹಾಕ ಸಂಧಿಗೆ ಹಾಡಿ ಹೇಳ.
ಸರಿ
ಶೂರ ಶೂರ
ಹಾಡಿಗೆ.